ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆಯ ಜೊತೆ ಸೂರ್ಯಗ್ರಹಣ ಬಂದಿದೆ. ಈ ಅಮಾವಾಸ್ಯೆಯನ್ನು ಭಾದ್ರಪದ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಸೂರ್ಯಗ್ರಹಣದೊಂದಿಗೆ ಕೂಡಿದ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆಯು ಸಾಮಾನ್ಯವಾದ ಅಮಾವಾಸ್ಯೆ ಅಲ್ಲ, ತುಂಬಾ ಶಕ್ತಿಶಾಲಿಯಾಗಿದೆ. ಇದರ ಜೊತೆಗೆ ಈ ಅಮಾವಾಸ್ಯೆ ಸ್ವಲ್ಪ ಕೆಡುಕನ್ನು ಸಹ ತರಬಹುದು. ಹಾಗಾಗಿ ಈ ಶಕ್ತಿಶಾಲಿ ಗ್ರಹಣದ ಅಮಾವಾಸ್ಯೆಯ ದಿನದಂದು ಕೆಡಕು ಮತ್ತು ದೋಷಗಳು ನಮ್ಮ ಮೇಲೆ ಅಥವಾ ನಮ್ಮ ಮನೆಯ ಮೇಲೆ ಬೀಳದಂತೆ ಕೆಲವು ಪರಿಹಾರಗಳನ್ನು ಮಾಡುವುದು ಒಳ್ಳೆಯದು. ಅದರಲ್ಲೂ ಅಮಾವಾಸ್ಯೆಯ ದಿನ ಮಾಡಿದ ಪರಿಹಾರಕ್ಕೆ ದುಪ್ಪಟ್ಟು ಫಲ ಸಿಗುವುದಲ್ಲದೆ ಖಂಡಿತ ಸಿದ್ಧಿಯಾಗುತ್ತದೆ. ಈ ಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಾತ್ರಿ ಹನ್ನೊಂದಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಮುಕ್ತಾಯವಾಗುತ್ತದೆ. ಭಾಗಶಃ ಸೂರ್ಯಗ್ರಹಣವಾಗಿದ್ದು ಇದರಲ್ಲಿ ಚಂದ್ರನು ಸೂರ್ಯನನ್ನು ಕೆಲವು ಭಾಗವನ್ನು ಮಾತ್ರ ಆವರಿಸುತ್ತಾನೆ. ಹಾಗಾಗಿ ಭಾರತದಲ್ಲಿ ಕಾಣಿಸುವುದಿಲ್ಲ. ಗ್ರಹಣ ನಮಗೆ ಗ್ರಹಣ ಗೋಚರಿಸದೇ ಇದ್ದರೂ ಅದರ ಪ್ರಭಾವ ಖಂಡಿತವಾಗಿಯೂ ಇರುತ್ತದೆ. ಇಷ್ಟು ದಿನ ಪಿತೃಕಾರ್ಯ ಮಾಡದವರು ಈ ದಿನ ಮಾಡಬಹುದು. ಅಲ್ಲದೆ ಪಿತೃಗಳ ಕಾರ್ಯ ಮಾಡಲು ಇದು ಕೊನೆಯ ದಿನ. ಲಕ್ಷ್ಮೀದೇವಿಗೆ ಪ್ರಿಯವಾದ ದಿನಗಳಲ್ಲಿ ಅಮಾವಾಸ್ಯೆ ತಿಥಿಯೂ ಕೂಡ ಒಂದು. ಹಾಗಾಗಿ ಈ ದಿನ ಮಹಿಳೆಯರು ಬೆಳಗ್ಗೆಯೇ ತಲೆ ಸ್ನಾನ ಮಾಡಿ ದೇವರ ಮನೆಯಲ್ಲಿ ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸಿ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಲಕ್ಷ್ಮೀದೇವಿಗೆ ನಮಸ್ಕಾರ ಮಾಡಬೇಕು. ಅಮಾವಾಸ್ಯೆಯ ದಿನ ತುಪ್ಪದ ದೀಪ ಬೆಳಗಿಸಿದರೆ ಲಕ್ಷ್ಮೀದೇವಿಯ ಆಶೀರ್ವಾದ ಬೇಗ ಸಿಗುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲೆಲ್ಲ ಸಂಪತ್ತು ವೃದ್ಧಿಯಾಗುತ್ತದೆ. ಹಣವನ್ನು ಗಳಿಸಲು ಒಳ್ಳೆಯ ದಾರಿಗಳು ಸಿಗುತ್ತದೆ. ಜೀವನದಲ್ಲಿ ಹಣದ ಕೊರತೆ ಉಂಟಾಗುವುದಿಲ್ಲ. ಪ್ರತಿಯೊಬ್ಬರ ಆಸೆಯೂ ಈಡೇರುತ್ತದೆ. ಅಮಾವಾಸ್ಯೆಯ ತಿಥಿ ಸಮಯ ಸೆಪ್ಟೆಂಬರ್ ಇಪ್ಪತ್ತೊಂದು ಬೆಳಗಿನ ಜಾವ ಹನ್ನೆರಡು ಹದಿನಾರಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡು ಬೆಳಗಿನ ಜಾವ ಒಂದು ಇಪ್ಪತ್ತ್ಮೂರಕ್ಕೆ ಮುಕ್ತಾಯವಾಗುತ್ತದೆ.
ಸೆಪ್ಟೆಂಬರ್ ಹನ್ನೆರಡು.
ಅಮಾವಾಸ್ಯೆಯ ದಿನ ಸ್ನಾನ ಮಾಡುವ ನೀರಿಗೆ ಗಂಗಾಜಲ ಅಥವಾ ಅರಿಶಿನ ಮತ್ತು ಕರ್ಪೂರವನ್ನು ಸೇರಿಸಿ ಸ್ನಾನ ಮಾಡಿದರೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಫಲ ಲಭಿಸುತ್ತದೆ. ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೂ ನಿವಾರಣೆ ಆಗುತ್ತದೆ. ಈ ಶಕ್ತಿಶಾಲಿ ಗ್ರಹಣದ ಅಮಾವಾಸ್ಯೆಯ ದಿನದಂದು ಈ ಒಂದು ಪರಿಹಾರ ಮಾಡಿದರೆ ಅದು ಎಂಥದ್ದೇ ಸಮಸ್ಯೆ ಇದ್ದರೂ ನಿವಾರಣೆಯಾಗುತ್ತದೆ. ಮನೆಯ ಬಾಗಿಲಿಗೆ ಒಂದು ಸಣ್ಣ ಗಂಟು ಕಟ್ಟಬೇಕು. ಮನೆಯ ಮುಖ್ಯ ದ್ವಾರವು ಬಹಳ ಮುಖ್ಯ. ಯಾಕೆಂದರೆ ಒಳ್ಳೆಯದು ಅಥವಾ ಕೆಟ್ಟದ್ದು ಏನೇ ಪ್ರವೇಶಿಸಬೇಕಿದ್ದರೂ ಅದು ಮುಖ್ಯ ದ್ವಾರದ ಮೂಲಕವೇ ಪ್ರವೇಶಿಸುತ್ತದೆ. ಈ ಗಂಟು ಒಂದು ರಕ್ಷಣಾ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ದೃಷ್ಟಿದೋಷ ಮತ್ತು ಶತ್ರುಗಳು ನಿಮ್ಮ ಮನೆಯ ಮೇಲೆ ಮಾಡುವ ದುಷ್ಟ ಪ್ರಯೋಗಗಳನ್ನು ಒಳಗಿನಿಂದ ಪ್ರವೇಶಿಸದಂತೆ ರಕ್ಷಿಸುತ್ತದೆ. ಅಮಾವಾಸ್ಯೆಯ ದಿನ ದೇವರ ಮನೆಯಲ್ಲಿ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ನಾಲ್ಕು ಕಪ್ಪು ಕವಡೆ, ಒಂದು ನಾರು ತೆಗೆಯದ ತೆಂಗಿನಕಾಯಿ, ಒಂದು ಘಟಿಕ ಅಂದರೆ ಆಲಂ ಮತ್ತು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಗಂಟು ಕಟ್ಟಿ ಆ ಗಂಟಿಗೆ ಅರಿಶಿನ ಕುಂಕುಮ ಹಚ್ಚಿ ಅಗರಬತ್ತಿ ಹಚ್ಚಿ ಪೂಜೆ ಮಾಡಿ ಅದನ್ನು ಮನೆಯ ಹೊರಗೆ ನಿಂತು ದೃಷ್ಟಿ ನಿವಾಳಿಸಿ ನಂತರ ಮನೆಯ ಬಾಗಿಲಿಗೆ ಕಟ್ಟಬೇಕು. ನಂತರ ಕೈ ಕಾಲುಗಳನ್ನು ತೊಳೆದು ನಂತರ ಈ ಕೆಲಸ ಮಾಡಬೇಕು. ಈ ಪರಿಹಾರವು ಮನೆಯ ಸಮಸ್ಯೆಗಳು, ಪತಿ ಪತ್ನಿಯರ ನಡುವಿನ ಜಗಳಗಳು, ಮಕ್ಕಳ ಮಾತು ಕೇಳದಿರುವುದು, ಆರ್ಥಿಕ ತೊಂದರೆಗಳು, ಸಾಲದ ಸಮಸ್ಯೆಗಳು ಮತ್ತು ದೃಷ್ಟಿದೋಷವನ್ನು ನಿವಾರಿಸುತ್ತದೆ. ಇದರ ಜೊತೆಗೆ ಇದು ಶನಿ ದೋಷ ಮತ್ತು ಪಿತೃದೋಷಗಳನ್ನು ಸಹ ನಿವಾರಿಸುತ್ತದೆ. ಪಿತೃದೋಷಗಳಿಂದಾಗಿ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತದೆ. ಹಿರಿಯರು ತಿಳಿಯದೆ ಮಾಡಿದ ಪಾಪಗಳು ಅವರ ವಾರಸುದಾರರಿಗೆ ತೊಂದರೆ ನೀಡಬಹುದು. ಅಂತಹ ದೋಷಗಳಿಂದ ಹೊರಬರಲು ಈ ಪರಿಹಾರವು ಬಹಳ ಉಪಯುಕ್ತವಾಗಿದೆ. ಈ ಕೆಲಸವನ್ನು ಬೆಳಿಗ್ಗೆ ಅಥವಾ ಸಂಜೆ ಮಾತ್ರ ಮಾಡಬೇಕು, ಮಧ್ಯಾಹ್ನ ಮಾಡಬಾರದು. ಉಗುರುಗಳನ್ನು ಕತ್ತರಿಸುವುದು ಅಥವಾ ಕೂದಲನ್ನು ಬಿಚ್ಚಿ ಇಂತಹ ಕೆಲಸಗಳನ್ನು ಮಾಡಬಾರದು. ಮನೆ ಅಥವಾ ಅಂಗಳವನ್ನು ಸ್ವಚ್ಛಗೊಳಿಸಿದ ನಂತರವೇ ಈ ಪರಿಹಾರವನ್ನು ಮಾಡಬೇಕು. ಮರುದಿನ ಅಂದರೆ ಸೋಮವಾರ ಬೆಳಿಗ್ಗೆ ಈ ಗಂಟನ್ನು ತೆಗೆದು ಹರಿಯುವ ನೀರಿನಲ್ಲಿ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಹಾಕಬೇಕು. ಅದನ್ನು ಮನೆಯಲ್ಲೇ ಇಡಬಾರದು. ಈ ದಿನ ಕಾಗೆಗೆ ಅನ್ನ ನೀಡಿದರೆ ಬಹಳ ಒಳ್ಳೆಯದು. ಪಿತೃದೋಷಗಳಿಂದ ಮುಕ್ತಿ ಪಡೆಯಬಹುದು. ಜೊತೆಗೆ ಶನಿ ದೋಷವಿದ್ದರೂ ನಿವಾರಣೆಯಾಗುತ್ತದೆ. ಓಂ ಶನಿಶ್ಚರಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸುವುದು ಉತ್ತಮ. ಇದರ ಜೊತೆಯಲ್ಲಿ ಈ ದಿನ ಕಪ್ಪು ನಾಯಿಗಳಿಗೂ ಆಹಾರ ಹಾಕಿ. ಈ ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಗೆ ಉಪ್ಪಿನಿಂದ ದೃಷ್ಟಿ ತೆಗೆಯಬೇಕು. ನಿಮ್ಮ ಮನೆಯ ಯಜಮಾನರು ಮನೆಯ ಮುಖ್ಯದ್ವಾರದ ಮುಂದೆ ಕಲ್ಲುಪ್ಪಿನಿಂದ ಮನೆಗೆ ದೃಷ್ಟಿ ತೆಗೆಯಬೇಕು. ಇದರಿಂದ ಭಯಾನಕ ದೃಷ್ಟಿದೋಷ ಸಮಸ್ಯೆಗಳು ನಿವಾರಣೆಯಾಗಿ ನಿಮ್ಮ ಮನೆಗೆ ಹಣದ ಹರಿವು ಆರಂಭವಾಗುತ್ತದೆ. ಅಪಾರ ಸಾಲದ ಸಮಸ್ಯೆಗಳಿಂದ ಬಳಲುತ್ತಿದ್ದವರು ಈ ಅಮಾವಾಸ್ಯೆಯ ದಿನದಂದು ಒಂದು ಬೇವಿನ ಗಿಡವನ್ನು ನೆಡಿ. ಇದರಿಂದ ಅತಿ ಶೀಘ್ರದಲ್ಲಿ ನಿಮ್ಮ ಸಾಲಗಳೆಲ್ಲ ತೀರುತ್ತವೆ. ಇನ್ನು ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೆ ಕಡ್ಡಾಯವಾಗಿ ದೃಷ್ಟಿ ತೆಗೆಯಬೇಕು. ಚಿಕ್ಕ ಮಕ್ಕಳ ಮೇಲೆ ನರದೃಷ್ಟಿ ಹೆಚ್ಚಾಗಿರುತ್ತದೆ. ಹಾಗಾಗಿ ನಾಳೆಯ ದಿನದಂದು ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೆ ಸಾಸಿವೆಯಿಂದ ದೃಷ್ಟಿ ತೆಗೆಯಿರಿ. ನರದೃಷ್ಟಿ ದೋಷಗಳೆಲ್ಲ ತಕ್ಷಣವೇ ನಿವಾರಣೆಯಾಗುತ್ತದೆ. ಅಮಾವಾಸ್ಯೆಯ ದಿನದಂದು ಗೋವನ್ನು ಪೂಜಿಸಿದವರಿಗೆ ಸಮಸ್ತ ಪಾಪಗಳು ನಿವಾರಣೆಯಾಗಿ ಜನ್ಮ ಜನ್ಮಗಳ ಅದೃಷ್ಟ ದೊರೆಯುತ್ತದೆ. ಮುಖ್ಯವಾಗಿ ಈ ಆಷಾಢ ಅಮಾವಾಸ್ಯೆಯ ದಿನದಂದು ಗೋಮಾತೆಗೆ ಆಹಾರ ನೀಡಿ ನಮಸ್ಕರಿಸಿದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ತಕ್ಷಣವೇ ದೊರೆಯುತ್ತದೆ. ಈ ದಿನ ತಪ್ಪದೇ ನೆನೆಸಿದ ಹೆಸರುಕಾಳು, ರಾಗಿ ಮತ್ತು ನೆನೆಸಿದ ಅಕ್ಕಿಗೆ ಬೆಲ್ಲವನ್ನು ಸೇರಿಸಿ ತಿನ್ನಲು ಕೊಡಿ. ರಾಗಿ ಹಿಟ್ಟಿಗೆ ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ಕೊಡಬೇಕು. ಇವುಗಳಲ್ಲಿ ಯಾವುದಾದರೂ ಒಂದನ್ನು ಗೋವಿಗೆ ತಿನ್ನಿಸಿ. ಗೋಮಾತೆಯು ದೇವತೆಗಳಿಗೆ ಸಮಾನವೆಂದು ಹಿಂದೂ ಧರ್ಮದ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಗೋ ಸೇವೆ ಮಾಡಿದರೆ ಒಳ್ಳೆಯದು.